ಅವನ ಮೇಲೆ ಅತ್ಯಾಚಾರ ಮಾಡಿಬಿಟ್ಟಿದ್ದಾನೆ, ಅತ್ಯಾಚಾರ ಮಾಡಿಬಿಟ್ಟಿದ್ದಾನೆ.
ರುದ್ರ, ಏನ್ ಹೇಳ್ತಾ ಇದ್ಯೋ? ಈ ಧನರಾಜನ ಆಳ್ವಿಕೆಯಲ್ಲಿ ಸುತ್ತ 40 ಹಳ್ಳಿಯ ಜನ ಶಾಂತಿ ಸುಭಿಕ್ಷೆಯಿಂದ ಬಾಳ್ತಾ ಇದ್ದಾರೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಅಂತದ್ರಲ್ಲಿ ಒಂದು ಚಿಕ್ಕ ಹುಡುಗಿಯ ಮೇಲೆ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯತ್ತೆ ರುದ್ರ, ಮೈಯೆಲ್ಲ ಉರಿಯತ್ತೆ.
ಹೌದು ದಣಿ, ನನಗೂ ಕೂಡ ಬಹಳ ಬೇಸರ ಆಯ್ತು. ನಾನೇ ಹೋಗಿ ಆ ಹುಡುಗಿನ ದವಾಖಾನೆಗೆ ಸೇರಿಸಿ ಬಂದೆ. ದಣಿ, ಆ ಹುಡುಗಿ ಸ್ಥಿತಿ ನೋಡಕ್ಕಾಗಂಗಿಲ್ಲ, ನೋಡಕ್ಕಾಗಂಗಿಲ್ಲ.
ಈಗ ಎಲ್ಲಿದ್ದಾನ ಅವನು?
ಅದಾನ್ರಿ, ಊರ್ ಜನ ಹಿಡ್ಕೊಂಡು ಹೋಗ್ಕೊಂಡು ಬಂದಿದ್ದಾರೆ. ಎಷ್ಟು ಬಾಯಿ ಬಿಡ್ಸಕ್ ಹೋದ್ರು ನಮ್ಮನ್ನೇ ಬಾಯಿಗೆ ಬಂದಂಗ ಬೈಯಕತ್ತಾರ. ದಣಿ, ಒಂದು ಮಾತು ಹೇಳ್ತೀನಿ ನೋಡಿ, ಈ ಸರಿ ಕೊಡೋ ಶಿಕ್ಷೆ ಮಾತ್ರ ಅವನ ಜೀವನದಾಗ ಮರಿಬಾರ್ದು. ನೀವು ಆ ರೀತಿ ಶಿಕ್ಷೆ ಕೊಡಿ ಅವನನ್ನ.
ಮತ್ತೆ ತಡೆ ಯಾಕೆ? ಕರ್ಸು ಅವನನ್ನ.
ಏ ಕಾಳ,
ಏನು ರುದ್ರ ಹೇಳ್ತಾ ಇರೋದು ನಿಜನಾ?
ಇಲ್ಲ, ನಾನೇನು ಮಾಡಿಲ್ಲ.
ಯಾವ ಜಾಗದಲ್ಲಿ ಯಾರ ಎದುರು ನಿಂತು ಮಾತಾಡ್ತಾ ಇದೆಯೋ ಪರಿಜ್ಞಾನ ಇರಲಿ. ಇದು ಧನರಾಜನ ಆಸ್ಥಾನ. ಇಲ್ಲಿ ಸತ್ಯಕ್ಕೆ ಬೆಲೆ ಇದೆ ಹೊರತು ಮಿಥ್ಯಕ್ಕಲ್ಲ. ಅದೇನೋ ಅಂತ ಮಗಳು.
ಅವನೇನ್ ಹೇಳ್ತಾನ್ರಿ ದಣಿ, ಮಾಡೋದೆಲ್ಲ ಮಾಡಿಬಿಟ್ಟು ಮಣಿ ತರ ನಿಂತಿದ್ದಾನೆ ನೋಡಿ. ದಣಿ, ಇಂಥ ಪಾಪಿಷ್ಟ್ರಿಗೆ ಸರಿಯಾದ ಶಿಕ್ಷೆ ಕೊಡಿ ನೀವು.
ನಿಜ ರುದ್ರ, ಇವನು ಮಾಡಿರುವಂತಹ ತಪ್ಪು ಕ್ಷಮಿಸಿ ಬುದ್ಧಿ ಹೇಳುವಂತದ್ದಲ್ಲ. ಇಂಥವರು ಇರೋದ್ರಿಂದಲೇ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಶೋಷಣೆ ನಡೀತಾ ಇರೋದು. ನಾಳೆ ದಿನ ಪರಸ್ತ್ರೀಯನ್ನ ಕಣ್ಣೆತ್ತಿ ನೋಡಿ ಕೆಟ್ಟ ದೃಷ್ಟಿಯಿಂದ ನೋಡುವ ಪ್ರತಿಯೊಬ್ಬನಿಗೂ ನಾನಿವತ್ತು ಇವನಿಗೆ ಕೊಡುವ ಶಿಕ್ಷೆ ಪಾಠವಾಗಬೇಕು. ರುದ್ರ, ಊರ್ ತುಂಬಾ ಡಂಗ್ರ ಹೊಡ್ಸು, ಜನರೆಲ್ಲ ಆಲದ ಮರದ ಹತ್ರ ಬರ್ಲಿಕ್ಕೆ ಹೇಳು. ಆ ಜನರ ಸಮ್ಮುಖದಲ್ಲೇ ಇವನನ್ನ ನೇಣಿ ಹಾಕಿಬಿಡು. ಇದು ಈ ಧನರಾಜ ಕೊಡ್ತಾ ಇರೋ ತೀರ್ಪು.
ಧನರಾಜ್, ಸ್ವಲ್ಪ ಸ್ವಲ್ಪ ಯೋಚಿಸಿ ತೀರ್ಪು ಕೊಡು.
ಏ, ಮುಚ್ಚ ಬಾಯ. ಒಮ್ಮೆ ತೀರ್ಪು ಕೊಟ್ಟರೆ ಮುಗೀತು. ಹುಟ್ಟ ಸೂರ್ಯನ ದಿಕ್ಕು ಬದಲಾಗಬಹುದು, ಆದ್ರೆ ಈ ಧನರಾಜ ಕೊಟ್ಟ ತೀರ್ಪು ಯಾವತ್ತೂ ಬದಲಾಗಿಲ್ಲ, ಬದಲಾಗೋದು ಇಲ್ಲ. ಹೇಳ್ಕೊಂಡು ಹೋದ್ರ ಇಲ್ಲ.
ಇವತ್ತು ಇವತ್ತು ನೀನ್ ಕೊಟ್ಟಿರೋ ತೀರ್ಪನ್ನ ನಾನು ಸಂತೋಷದಿಂದ ಸ್ವೀಕರಿಸ್ತೀನಿ. ನಾನು ಸಾಯೋಕೆ ರೆಡಿ ಆಗಿದ್ದೀನಿ. ಆದ್ರೆ ಯೋಚನೆ ಮಾಡು, ಮುಂದೊಂದು ದಿನ ನಿನ್ನ ಮನೆಯಲ್ಲಿ ಇದೇ ಘಟನೆ ನಡೆದರೆ ಯಾವ ರೀತಿ ತೀರ್ಪು ತೆಗೆದುಕೊಳ್ಳುತ್ತೀಯ ಅಂತ ನಾನು ನೋಡ್ತೀನಿ.
ಮುಚ್ಚ ಬಾಯ. ಇವನು ನ್ಯಾಯವಂತರ ಮನೆತನದ ಕುಡಿ, ಮಾನವಂತರ ಮನೆತನದ ಕುಡಿ. ನ್ಯಾಯಕ್ಕಾಗಿ ಬದುಕಿದ್ದೇನೆ, ನ್ಯಾಯಕ್ಕಾಗಿ ಬಾಳ್ತೇನೆ. ಸಮಯ ಬಂದ್ರೆ ನ್ಯಾಯಕ್ಕಾಗಿ ಸಾಯ್ತೇನೆ ಕೂಡ, ಸಾಯ್ತೇನೆ ಕೂಡ. ತಪ್ಪು ಮಾಡಿದವರು ತಂದೆಯಾಗಲಿ, ಮಗನಾಗಲಿ, ಬಂಧುವಾಗಲಿ, ಬಂಧುವಾಗಲಿ, ತಪ್ಪು ತಪ್ಪೇ. ತಪ್ಪಿಗೆ ತಕ್ಕ ಶಿಕ್ಷೆ ನೀಡೋದು ನನ್ನ ಕಾಯಕ. ಮತ್ತೆ ನಮ್ಮ ಮುಖ ನೋಡ್ತಾ ಇದ್ದೀರಾ? ಹೇಳ್ಕೊಂಡು ಹೋಗ್ರ ಇವನನ್ನ.
ಏ, ನಾನು ಸತ್ತು, ನಾನು ಸತ್ತು ಇದೇ ಮನೆಯಲ್ಲಿ, ಇದೇ ಮನೆಯಲ್ಲಿ ಎಂತ ಪಿಶಾಚಿಯಾಗಿ ತಿರುಗ್ತಾ ಇರ್ತೀನಿ. ನಿನಗೆ ಈ ಎಂತ ದುರ್ಘಟನೆ ಬಂದ್ರೆ ನೀನು ಯಾವ ರೀತಿ ತೀರ್ಪು ತೆಗೆದುಕೊಳ್ಳುತ್ತೆ ಅಂತ ನಾನು ನೋಡ್ತೀನಿ, ನಾನು ನೋಡೇ ನೋಡ್ತೀನಿ.
ಹೇಳ್ಕೊಂಡು ಹೋಗ್ರ ಅವನನ್ನ.